ಈ ಭಾಗದ ರೈತರ ಸಲುವಾಗಿ ಈ ಹೋರಾಟವನ್ನು ಪ್ರಾರಂಭ ಮಾಡಿರುವಂತಹದ್ದು ಸ್ವಾಗತಾರ್ಹವಾಗಿರುವಂತಹದ್ದು. ಹದಿನಾಲ್ಕು ವರ್ಷದ ಹಿಂದೆನೆ ಮೂರನೇ ಹಂತದ ಯೋಜನೆ ಪ್ರಾರಂಭ ಆಗಿ ಒಂದು ವರ್ಷ ಎರಡು ವರ್ಷದೊಳಗೆ ಮುಗಿಸ್ಬಿಡ್ಬೇಕಾಗಿತ್ತು. ಆದ್ರೆ ಹದಿನಾಲ್ಕು ವರ್ಷ ಆದ್ರೂ ಇನ್ನೂ ಅದಕ್ಕೆ ಚಾಲನೆನೇ ಸಿಕ್ಕಿಲ್ಲ ಅಂದ್ರೆ ಇದಕ್ಕಿಂತಲೂ ದುಸ್ಥಿತಿ ಮತ್ತೇನಿದೆ? ಅದಕ್ಕಾಗಿ ಸರ್ಕಾರ ತಕ್ಷಣವೇ ಈ ಕಡೆಗೆ ಗಮನ ಕೊಡಬೇಕು, ಚಾಲನೆಯನ್ನು ಕೊಟ್ಟು ಈ ಭಾಗದ ರೈತರ ಕಣ್ಣೀರನ್ನ ಒರೆಸೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮಾತನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ವಿಳಂಬ ಆದಂಗ ಆದಂಗ ರೈತರ ಪರಿಸ್ಥಿತಿ ಬಹಳಷ್ಟು ಶೋಚನೀಯ ಆಗ್ತದೆ. ಉದಾಹರಣೆಗೆ ಈಗೇನಾಗಿರುವಂತಹ ರೈತರದಾರ, ಕೆಲವರು ಹೊಲ ಕಳ್ಕೊಂಡಾರ, ಕೆಲವರು ಮನೆ ಕಳ್ಕೊಂಡಾರ, ಕೆಲವರು ಊರನ್ನ ಕಳ್ಕೊಂಡಾರ, ಕೆಲವ್ರಿಗೆ ದುಡ್ಡು ಮುಟ್ಟ್ಯಾವ, ಕೆಲವ್ರಿಗೆ ದುಡ್ಡು ಮುಟ್ಟಿಲ್ಲ, ಕೆಲವರಿಗೆ ಪರಿಹಾರ ಸಿಕ್ಕದ, ಕೆಲವರಿಗೆ ಪರಿಹಾರ ಸಿಕ್ಕಿಲ್ಲ. ಇನ್ನು ಕೆಲವರಿಗೆ ಪರ್ಯಾಯ ಭೂಮಿ ಕೊಟ್ಟಾರ, ಪರ್ಯಾಯ ಭೂಮಿ ಇನ್ನು ಕೆಲವರಿಗೆ ಸಿಕ್ಕೇ ಇಲ್ಲ. ಹೀಗೆ ಅನೇಕ ಅತಂತ್ರ ಸ್ಥಿತಿಗಳು ಈ ಯೋಜನೆಗಳಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. ಆ ಅತಂತ್ರ ಸ್ಥಿತಿಯನ್ನು ಅನುಭವಿಸ್ತಾ ಇರುವಂತಹ ರೈತರ ಗೋಳು ದೇವರೇ ಬಲ್ಲ. ಅವರಲ್ಲಿ ಬಿತ್ತಬೇಕೋ ಬಿತ್ತಬಾರ್ದು, ಮನೆ ಕಟ್ಟಬೇಕೋ ಕಟ್ಟಬಾರ್ದು, ದುಡ್ಡು ಇದ್ರೂ ಕೂಡ ಮನೆ ಕಟ್ಟಬೇಕೋ ಕಟ್ಟಬಾರ್ದು ಅನ್ನೋ ಗೊಂದಲದಲ್ಲಿ ಸಾವಿರಾರು ಜನ ರೈತರು ಇನ್ನೂ ಕೂಡ ದ್ವಂದ್ವದಲ್ಲಿ ಬಳಲ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ಈ ಯೋಜನೆಯನ್ನ ಒಂದೆರಡು ವರ್ಷಗಳಲ್ಲಿ ಪೂರ್ಣಗೊಳಿಸಿದ್ರು ಅಂತಂದ್ರ ನಿಜವಾಗಲೂ ಎಲ್ಲ ಸಮಸ್ಯೆಗಳಿಗೆ ಒಂದು ದೊಡ್ಡ ಪರಿಹಾರ ಸಿಕ್ಕಂಗಾಗತ್ತ. ಉತ್ತರ ಕರ್ನಾಟಕದ ಪ್ರತ್ಯೇಕವಾದ ಕೂಗಿದೆ, ಅದಕ್ಕೂ ಕೂಡ ಒಂದು ತೆರೆ ಬಿದ್ದಂಗಾಗತ್ತೆ. ಅದಕ್ಕಾಗಿ ಸರ್ಕಾರ ಈ ಕಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆದಷ್ಟು ಬೇಗನೆ ಇದನ್ನ ಸರಿಪಡಿಸಬೇಕು ಅನ್ನುವಂತಹ ಒಂದು ಕಿವಿ ಮಾತನ್ನ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ.